ಬದುಕಿ ಬಾಳುವ ಭಾಗ್ಯ ಪಡೆದುಕೊಂಡಿಲ್ಲ ಮಗನೇ, ಹೇಳಲಾರದ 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 ಕಣ್ಣೀರಿನ ಕಥೆಯೋ ಎಲ್ಲವೂ ಹೇಳುತ್ತಿರ ಚರಿತೆಯೋ. ರಾಮ,
ಮಾತೆ
ಕಂದ, ಏತಕ್ಕೆ ದುಃಖಿಸುತ್ತಿರುವೆಯಾ ಪುತ್ರ?
ಜನನಿ, ಅಮ್ಮಯ್ಯ, ಮಾತೆ,
ರಾಮ, ತಾಯಿಗೆ ಕೊಟ್ಟ ಮಾತಿನಂತೆ ಹರನನ್ನು ವಹಿಸಿದನೆಂದು. ರಾಮ, ತಾಯಿಗೆ ಕೊಟ್ಟ ಮಾತಿನಂತೆ ಹರನನ್ನು ವಹಿಸಿದನೆಂದು, ತಂದೆಗೆ ಕೊಟ್ಟ ಮಾತನ್ನು ನಡೆಸುವ, ತಂದೆಗೆ ಕೊಟ್ಟ ಮಾತನ್ನು ನಡೆಸುವ ಮಗನು ನೀನಾಗೋ ರಾಮ, ಪರಶುರಾಮನಾಗೋ. ಆ ರಾಮ, ಅನ್ಯಾಯ ತುಂಬಿದ ಈ ಜಗದಲ್ಲಿ ನ್ಯಾಯವೆನ್ನುವುದು ಎಲ್ಲೋ ಮೂಲೆಯಲ್ಲಿ ಅಡಗಿದೆ ರಾಮ.
ಮಾತೆ, ಅಮ್ಮಯ್ಯ, ಮಾತೆ,
ಕಂದ, ಒಳ್ಳೆಯವರಿಗೆ ಕಾಲವಿಲ್ಲ ಪುತ್ರ.
ಹೌದು ಮಾತೆ.
ಪರಶುರಾಮ, ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ಹರನನ್ನು ಒಲಿಸಿ ಪರಶುವನ್ನು ಪಡೆದುಕೊಂಡು ಪರಶುರಾಮನಾಗಿ ಬಂದಿರುವೆಯಲ್ಲ ಕಂದ, ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಯಬೇಕಾದರೆ ರಾಮ, ಈ ನಿನ್ನ ಹೆತ್ತ ತಾಯಿಯು ಸವದತ್ತಿ ಎಲ್ಲಮ್ಮ ಎಂದು ಭಕ್ತರಿಗೆ ತಿಳಿಯಬೇಕಾದರೆ
ಜನನಿ, ಹೌದು ಮಾತೆ. ಅಮ್ಮಯ್ಯ, ಮಾತೆ, ಅಮ್ಮಯ್ಯ, ಜನನಿ,
ರಾಮ, ತಂದೆಯ ಕೊಟ್ಟ ಮಾತು ನಡೆಸು, ಹಾರಸರಿಂದ ಹೆತ್ತ ತಾಯಿಯಾರು
ತಡವೇಕೆ ಪರಶುರಾಮ? ತಂದೆಗೆ ಕೊಟ್ಟ ವಚನವ ಪಾಲಿಸಲೇಬೇಕು.
ಆಗಲ ತಂದೆ, ನಿನ್ನ ಆಜ್ಞೆಯನ್ನು ನೆರವೇರಿ ನಿನ್ನ ಆಜ್ಞೆಯನ್ನು ನೆರವೇರಿಸುವ ಪಿತನೇ, ಸದ್ಭಕ್ತಿಯ ಸಾಧಕನೇ, ಜೈ ಜಗದೇಶ್ವರ.
ರಾಮ,
ಅಹೋ ಜನಕ,
ಮೆಚ್ಚಿದೆ.
ಮೆಚ್ಚಿದೆ ನಿನ್ನ ಪಿತೃಭಕ್ತಿಗೆ. ಬೇಡ ಮಗನೇ, ನಿನಗೆ ಧಾಮ ಬರಬೇಕು.
ಅಹೋ ಜನಕ,
ಬಾಲಕ,
ಅಹೋ ಜನಕ,
ಬಾಲಕ,
ನಿನಗೆ ತೃಪ್ತಿ ಆಯ್ತ ಪಿತನೇ?
ಹ.
ಜನಕ, ಹಾಗಾದರೆ ನಡೆಸಿಕೊಡುವ ನಡೆಸಿಕೊಡುವ ತಂದೆ.
ಬಾಲಕ, ಕೊಟ್ಟ ಮಾತು ಎಂದೂ ತಪ್ಪಿಲ್ಲ, ತಪ್ಪುವನು ಅಲ್ಲ ಈ ಯೋಗಿ ಕುಲ ತಿಲಕ ಜಮದಗ್ನಿ.
ಅಹೋ ಜನಕ,
ಬಾಲಕ,
ಮರಳಿ ಎನ್ನ ತಾಯಿಗೆ ಜೀವದಾನ ಮಾಡಬೇಕು. ನಿಮ್ಮ ಗೃಹಪಾತ್ನಿಗೆ ಜನಿಸಿದ ನಮ್ಮ ಅಣ್ಣಂದಿರು ಪುನಃ ಜೀವದಿಂದ ಎಬ್ಬಿಸಬೇಕು. ಮೂರನೇ ವರವಾಗಿ ನಿಮ್ಮ ಗೃಹಾಗ್ನಿಯನ್ನು ಬಿಟ್ಟು ಶಾಂತ ಚಿತ್ತರಾಗಿರಬೇಕು ಪಿತನೇ. ನಡೆಸಿಕೊಡುವ ಈ ವರಗಳನ್ನು ಬೇಗನೆ.
ಜೈ ಜಗದೀಶ್ವರ. ಪರಶುರಾಮ,
ಅಹೋ ಜನಕ,
ನಿನ್ನ ಇಷ್ಟಾರ್ಥ ಈಡೇರಲಿ. ನಿನ್ನ ತಾಯಿಯನ್ನು ಕರಿ ಎದ್ದು ಬರುವಳು.
ಅಮ್ಮ ತಾಯಿ ಜನ್ಮದಾತೆ, ಪಿತನ ತಪಶಕ್ತಿಯಿಂದ ಹೆತ್ತು ಬಾರಮ್ಮ. ಈ ನಿನ್ನ ಮಗನ ಮೇಲೆ ಬಂದ ಅಪಮಾನವನ್ನು ದೂರ ಮಾಡ ಮಾತೆ, ಪರಮ ಪತಿವ್ರತೆ.
ರಾಮ,
ಅಹೋ ಮಾತೆ,
ತಂದೆಗೆ ಕೊಟ್ಟ ಮಾತನ್ನು ನಡೆಸಿದೆ, ಮರಳಿ ನಿನಗೆ ಪ್ರಾಣದಾನವನ್ನು ನೀಡಿದೆ. ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಸಿಕೊಟ್ಟೆ. ಹೆತ್ತ ಜನ್ಮವ ಸಾರ್ಥಕವಾಯಿತು ಪುತ್ರ ಕೋಮಲಗಾತ್ರ. ಸ್ವಾಮಿ.
ಸತಿ ರೇಣುಕಾ, ಸತಿ ರೇಣುಕಾ, ನಿನ್ನ ಜನ್ಮವಾಯಿತು ಸಾರ್ಥಕ. ಇಲ್ಲಿಂದ ಚಿರಕಾಲವಿರಲಿ ನಿನಗೆ ಸರ್ವಸುಖ.
ಅಹೋ ಅಪ್ಪಯ್ಯ,
ಪುತ್ರ,
ಅಹೋ ತಂದೆ, ಎನ್ನ ಎತ್ತಮ್ಮನಾದ ರೇಣುಕ ದೇವಿ, ನಿಮ್ಮಲ್ಲಿ ಈ ನಿಮ್ಮ ಕಂದನ ವಿಜ್ಞಾಪನೆ ಏನೆಂದರೆ, ತಪಾಶಕ್ತಿಯಿಂದ ಚಿತನ ಚಿತಬಾರೆಯಂತೆ ತಾಯಿಯನ್ನು ಕೊಂದ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಭೂ ಪ್ರದಕ್ಷಿಣೆ ಮಾಡಿ ಬರುವೆ.
ಅದೇನು ಪುತ್ರ?
ಆದ ಕಾರಣ ಆಶೀರ್ವಾದ ಮಾಡಿ ಕಳಿಸಿರಿ ಜನನಿ ಜನಕರೇ, ದೇವತಾ ಸ್ವರೂಪರೇ.
ಹೋಗಿ ಬಾ ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಬಳಿ ಬಳಿ ಸಾರಥಿ, ಕ್ಷತ್ರಿಯ ಕೊಲ್ಲಿ ಕಾರ್ತಿ ವೀರಾರ್ಜುನನ ಸಂಹಾರಕ್ಕೆ ಮಯಸ್ಮತಿ ನಗರಕ್ಕೆ ಚೂಡಿಯಿಂದ ರಥವನ್ನು ಬಿಡುವಂತನಾಗಲಿ ಸಾರಥಿ. ಜಾಗೃತಿ.